I love you Betala. ನನ್ನ ಪ್ರೀತಿನ ಒಪ್ಕೊಂಡು ಬದುಕಿಗೆ ಬರ್ತೀಯ?
ಮುಂಗಾರು ಮಳೆಯಲ್ಲಿ ತಂದಲ್ಲೇ ನೀನಿಲ್ಲಿ ಪ್ರೀತಿಯ ಮುನ್ಸೂಚನೆ, ನಿಂತಲ್ಲೇ ನಿಂತಲ್ಲಿ ನಿನ್ನದೇ ಗುಂಗಲ್ಲಿ ನೆನೆದು ಹೋದೆನೆ. ನನ್ನ ಎಚ್ಚರಗೊಳಿಸಿ ಇನ್ನೂ ಅಚ್ಚರಿ ಮೂಡಿಸಿ, ನನ್ನ ಕಣ್ತುಂಬುತ್ತ ಹಾಗೆ ಬಿಗಿದಪ್ಪುತ್ತ ಹೃದಯದ ಜೋಕಲಿ ತೂಗಿ ಬಿಡು. ಊರಲ್ಲಿ ಯಾರಿಲ್ಲ ನನ್ನಂತ ಹುಡುಗ, ಅಷ್ಟೊಂದು ನಿನ್ನನ್ನೇ ಪ್ರೀತಿಸುವೆ. ಹೃದಯದ ತೇರಲ್ಲಿ ನಿನ್ನನ್ನು ಕೂರಿಸಿ ಹೊತ್ತು ತಿರುಗಿಸಲೇನೆ. ಕಣ್ಣ ಕಣ್ಣಲ್ಲಿ ಇಡುತ್ತಾ ಮಾತು ಮಾತಲ್ಲಿ ಸೆಳೆತಾ, ಇನ್ನು ಹೇಳೋದಿದೆ ಕೇಳು ಚೆನ್ನಾಗಿದೆ, ಕೊನೆಯ ಕ್ಷಣವು ನಿನ್ನೊಂದಿಗೆ. ಊರಲ್ಲಿ ಯಾರಿಲ್ಲ ನನ್ನಂತ ಹುಡುಗ, ಅಷ್ಟೊಂದು ನಿನ್ನನ್ನೇ ಪ್ರೀತಿಸುವೆ. ಹೃದಯದ ತೇರಲ್ಲಿ ನಿನ್ನನ್ನು ಕೂರಿಸಿ ಹೊತ್ತು ತಿರುಗಿಸಲೇನೆ.
ಬಂದ ಬರ್ತಾಳೆ. ವಾ, ಸೂಪರ್ ಕಣೋ ನೀನು. ಏನ್ ಈ ಥರ ಎಲ್ಲ ಪ್ರಪೋಸ್ ಮಾಡ್ತೀಯಾ? ನಾನೇ ಕಳ್ದೋಗ್ಬಿಟ್ಟೆ ಕಣೋ. ಇದೇನು ಹುಡುಗಿ ಬಿಲ್ಡ್ ಇರ್ತಾಳೆ ಹೇಳು.
ನಿನಗಿಷ್ಟ ಆಯ್ತು ಅಂದಮೇಲೆ ಅವಳಿಗೆ ನಾನು ಇಷ್ಟ ಆಗ್ತೀನ?
ಖಂಡಿತವಾಗ್ಲೂ ಇಷ್ಟ ಆಗ್ತೀಯ, ಡೌಟೇ ಇಲ್ಲ. ನೋಡು, ನಿನ್ ಮಾತಷ್ಟು ಒರಟು ಕಣೋ, ಆದ್ರೆ ನಿನ್ ಮನ್ಸಿದೆಯಲ್ಲ ಪರಿಶುದ್ಧ ಮನ್ಸದು. ಅವಳು ಖಂಡಿತವಾಗ್ಲೂ ಒಪ್ಕೋತಾಳೆ. ಅದಿರ್ಲಿ, ಎಲ್ಲೋ ನೀನ್ ಹುಡುಗಿ ಇನ್ನೂ ಬಂದೇ ಇಲ್ಲ.
ಅದು ಅವಳು.
ಏ ವಿಕ್ರಮ್, ಅಲ್ಲಿ ಬರೋಕ್ಕೂ ಮುಂಚೆ ನಾನೊಂದು ಮುಖ್ಯವಾದ ವಿಷಯ ಹೇಳ್ಬೇಕು, ಅದ್ ಹೇಳಿ ಹೊರಟ್ಬಿಡ್ತೀನಿ ಕಣೋ.
ಏನ್ ಬೇತಾಳ?
ಹ್ಮ್ ಹ್ಮ್ ನೀನ್ ಬೇತಾಳಂಗೆ ನಿಶ್ಚಿತಾರ್ಥ ಆಯ್ತು.
ಇಂಥ ಶಾಪ ನೀಡೋ ಪಾಪ ನಮ್ದೇನಿದೆ? ನೀ ಹೇಳು, ನೀ ಕೇಳು, ಇದು ನ್ಯಾಯವೇ?
ಹುಡುಗ ವಿಶ್ವ ಸರ್.
ಕಣ್ಣ ನೀರು ನೋವಿನಿಂದ ಹೇಳುವಂತ ಭಾಷೆ ಕೇಳೋ ಮನಸ್ಸೆಲ್ಲಿದೆ? ಮತ್ತೆ ಸ್ನೇಹ ಬೆಸೆಯಬೇಕು ಅನ್ನುವ ಆಸೆ ಹೇಳೋ ಜೀವ ಇದೆ. ಯಾರದೋ ತಂತ್ರಕ್ಕೆ ಸ್ನೇಹವೇ ಶೂಲಕ್ಕೆ.
ಮಾಯೆ ಮುಸುಕಾದರೆ ಎಲ್ಲಿ ಅಪನಂಬಿಕೆ? ಸ್ನೇಹವು ಬಾಳದು ಕಾರಣ ಹೇಳದು, ಸ್ನೇಹವೇ ಸುಂದರ, ಸ್ನೇಹವೇ ಚಂದಿರ. ಸೀತಾರಾಮ ಕಲ್ಯಾಣ ಇದು ವನವಾಸದ ಬಂಧನ. ಸೀತಾರಾಮ ಕಲ್ಯಾಣ ಇದು ವನವಾಸದ ಬಂಧನ.
ಏನ್ ವೈಶು? ಅಣ್ಣ, ಇವರೇ ನಮ್ಮಮ್ಮ.
ಯಾರಿಲ್ಲಿ ಈ ತರಹ ಬರೆದೋರು ಹಣೆ ಬರಹ. ಬಂದು ಬೀಳುವ ಮಳೆ ಹನಿಯು ಸೇರೋ ಸ್ಥಳ ಯಾರು ಬಲ್ಲೋರು. ನೂರು
ಹೌದು, ನಮ್ಮ ಹೆಂಡ್ತಿಲ್ಲ, ಅಲ್ಲಿ ನಾನು ಹೀಗಾಗಿದ್ದೀನಿ.
ಯಾರ್ಯಾರೋ.
ನಮ್ಮಮ್ಮ ಬುದ್ಧಿ ಹೇಳ್ತಿದ್ರೆ ನಾನು ಒಳ್ಳೆ ಬುದ್ಧಿ ಕಲಿತಿದ್ದೆ. ತಾಯಿ ಯಾರು ಮಗ ಹಾಕಿ ಬೀದಿಗೆ ಬಿದ್ದಿದೆ.
ಅಣ್ಣ, ಕೈ ಮುಗಿ. ನಮ್ಮಮ್ಮಂಗೆ ಸಂಸ್ಕಾರ ಇರೋರಂದ್ರೆ ತುಂಬಾ ಇಷ್ಟ. ಅಮ್ಮ ಹೇಗಿದ್ದಾರೆ? ಸಾಕ್ಷಾತ್ ಮಹಾಲಕ್ಷ್ಮಿ ಅಲ್ವಾ? ಅಮ್ಮ, ನಂಗೊಬ್ರು ಅಣ್ಣ ಪರಿಚಯ ಆಗಿದ್ದಾರೆ, ತುಂಬಾ ಒಳ್ಳೆಯವರು ಅಂತ ಹೇಳ್ತಿದ್ನಲ್ಲ, ಇವರೇ ಅವರು. ಅಣ್ಣ, ಇವತ್ತೊಂದು ಸ್ಪೆಷಲ್ ಡೇ. ಯಾಕೆ ಹೇಳಿ? ಇವತ್ತು ಎರಡ್ ಸ್ಪೆಷಲ್ ಇನ್ಸಿಡೆಂಟ್ ನಡ್ತಿದೆ. ಏನ್ ಗೊತ್ತಾ? ಒಂದು, ನಮ್ಮ ಅಣ್ಣನ ನಿಶ್ಚಿತಾರ್ಥ ಆಗಿದೆ, ಅದು ವೇದ ಅವ್ರ ಜೊತೆ. ಇನ್ನೊಂದು, ನೀವ್ ನಮ್ಮಮ್ಮನ್ ಮೀಟ್ ಮಾಡಿದೀರಾ.
ಅಮ್ಮ, ಈ ಅಣ್ಣ ಅಂದ್ರೆ ನಂಗೆ ತುಂಬಾ ಇಷ್ಟ. ಇವ್ರ ಜೊತೆ ಇದ್ರೆ ನಂಗೆ ಏನೋ ಒಂಥರ ಫೀಲ್ ಆಗುತ್ತೆ.
ಅಮ್ಮ, ತಮ್ಮ ಯಾವಾಗ ಬರ್ತಾನೆ?
ಏನೋ ನೀನು ತಮ್ಮನೆ ಅಂತ ಹೇಗೆ ಹೇಳ್ತೀಯಾ? ತಂಗಿನೂ ಇರ್ಬೋದಲ್ವಾ? ಇವ್ರು ನನ್ ರಕ್ತ ಸಂಬಂಧಿ ಅನ್ನೋ ತರ ಅನ್ಸುತ್ತೆ. ಅಯ್ಯೋ, ನಾನ್ ನೋಡಿ ಮಾತಾಡ್ತಾ ಮಾತಾಡ್ತಾನೆ ಚುರ್ಮುರಿ ತಿನ್ಸ್ತಾ ಇದ್ದೀನಿ. ಅಮ್ಮ, ಈ ಚಳಿಗೆ ಒಂದ್ ಲೋಟ ಬಿಸಿ ಬಿಸಿ ಕಾಫಿ ಮಾಡ್ಕೊಂಡ್ ಬರ್ತೀಯಾ?
ಕಾಫಿ ಬೇಡ.
ಅಣ್ಣ, ಕಾಫಿ ಕುಡ್ಕೊಂಡು ಹೋಗಿ.
ಬೇಡ.
ಅಣ್ಣ.
ಹೆಜ್ಜೆ ಹೆಜ್ಜೆ ಕಾದೋಳು, ನೆರಳಿ ನಂಗೆ ನಿಂತೋಳು, ಕಣ್ಣ ಮುಂದೆ ಇದ್ದರೂ ಕಾಣಲಿಲ್ಲ ಯಾಕೋ, ಜೀವದಾನ ಮಾಡಿ ಹೋದ್ಲಯ್ಯ.
ಅವಳು ಇನ್ನೊಬ್ಬನ ಮದುವೆ ಆಗಿ ಅವನ ಜೊತೆ ಸಂಸಾರ ಮಾಡ್ಕೊಂಡು ಆರಾಮಾಗಿದ್ದಾಳೆ.
ಹಾಗಿದ್ರೆ ವೈಷ್ಣವಿ ನನ್ನ ಸ್ವಂತ ತಂಗಿನ? ವಿಶ್ವ, ನನಗೊಂದು ಅರ್ಥ ಆಗ್ತಿಲ್ಲ.
ಅಣ್ಣ. ಅಮ್ಮ, ಯಾಕಮ್ಮ ಮನೆಗ್ ಬಂದಿರೋ ಗೆಸ್ಟ್ನ ಹೀಗ್ ಟ್ರೀಟ್ ಮಾಡ್ತೀಯಾ? ನೀನೇನು ಮಾತಾಡ್ಲೇ ಇಲ್ಲ, ಅದಕ್ಕೆ ಅವ್ರು ಬೇಜಾರ್ ಮಾಡ್ಕೊಂಡು ಹೋದ್ರು ನೋಡು.
ಲೈ, ನಿನ್ ಹುಡ್ಗಿನ ನಾನು ಆರಿಸ್ಕೊಂಡು ಹೋಗ್ತಾ ಇದ್ದೀನಿ, ರಕ್ತ ಕುದೀತಾ ಇಲ್ವಾ?
ನಿಂತ್ಕೊಳ್ಳೋ, ಹೇಯ್ ನಿಂತ್ಕೊಳ್ಳೋ.
ಛೇ, ಮುಖದಲ್ಲಿ ಒಂಚೂರು ಕಳೆನೇ ಅಲ್ವಲ್ಲೋ. ಹೋ, ಪ್ರೀತಿ ಹೊಗೆ ಹಾಕಿಸ್ಕೊಂತು ಅಂತ ಫೀಲ್ ಆಗ್ತಿದ್ಯಾ? ಇಲ್ಲ ಇಲ್ಲ ಇಲ್ಲ, ನೋವು ಆಗ್ತಿರ್ಬೇಕು ಅನ್ಸುತ್ತಲ್ವಾ?
ಪಾಪ ನೀನ್ ತಾನೇ ಏನು ಮಾಡೋಕ್ಕಾಗತ್ತೆ ಹೇಳು? ಆಸೆ ಪಟ್ರೆ ಸಾಕ? ಎಲ್ಲದಕ್ಕೂ ಅದೃಷ್ಟ ಅದಿರ್ಬೇಕಲ್ವೇನೋ? ಅದರಲ್ಲೂ ನಿನ್ನಂಥ ರೌಡಿಗೆ ವೇದ ಕುತ್ತಿಗೆಗೆ ತಾಳಿ ಕಟ್ಟಬೇಕು ಅಂದ್ರೆ ಅದೃಷ್ಟ ಬೇಕಲ್ವೇನೋ? ಫಸ್ಟ್ ಆಫ್ ಆಲ್ ನೀನು ಯೋಗ್ಯತೆ ಮೀರಿ ಆಸೆ ಪಟ್ಟಿದೆ ತಪ್ಪು ಕಣ. ಈಗ ನೋಡು ಎಂಥ ನಿರಾಸೆ ಆಯಿತು. ನಿಂಗೊಂದು ಮಾತು ಹೇಳ, ಈ ಹುಡುಗಿರ್ಗೆ ಸುತ್ತಾಡೋದಕ್ಕೆ, ಫ್ರೆಂಡ್ಶಿಪ್ ಮಾಡೋದಕ್ಕೆ ನಿನ್ನಂಥ ಪರೋಡಿ ಆದರೂ ನಡೆಯುತ್ತೆ. ಆದರೆ ಮದುವೆ ಆಗಿ ಸಂಸಾರ ಮಾಡೋದಕ್ಕೆ ನನ್ನಂಥ ಗೌರ್ಮೆಂಟ್ ಎಂಪ್ಲಾಯೇ ಆಗಿರಬೇಕು, ಅಂದರೆ ನನ್ನಂಥ ಆಫೀಸರೇ ಆಗಿರಬೇಕು. ಹಾಂ, ಆಮೇಲೆ ಮದುವೆ ಕರಿತೀನಿ, ಮಿಸ್ ಮಾಡ್ದಂಗೆ ಮದುವೆಗೆ ಬಂದು ಎಲ್ಲಾದರೂ ಮೂಲೆಯಲ್ಲಿ ಕೂತ್ಕೊಂಡು ಊಟ ಮಾಡಿಕೊಂಡು ಹಾಗೆ ಹೊರಟ್ಬಿಡು. ಸರಿ, ನಾನು ಬರಲಾ?
ವೇದ, ಹೀಗೆ ಕೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡ. ನಿಂಗೆ ನಿಜವಾಗ್ಲೂ ವಿಕ್ರಮ್ ಮೇಲೆ ಯಾವುದೇ ಫೀಲಿಂಗ್ಸ್ ಇಲ್ವಾ?
ಅಂದ್ರೆ
ಅಂದ್ರೆ ಈ ಪ್ರೀತಿ ಗೀತಿ ಏನಾದರೂ?
ಏನೇ ಹೀಗೆ ಮಾತಾಡ್ತಿದ್ಯಾ? ಹಾಗಿದ್ದಿದ್ರೆ ನಾನು ಪಪ್ಪ ಅಮ್ಮ ತೋರ್ಸಿದ ಹುಡುಗನ ಜೊತೆ ನಿಶ್ಚಿತಾರ್ಥ ಮಾಡ್ಕೋತಿದ್ದೆ. ನಂದು ವಿಕ್ರಮ್ದು ಪ್ರೇಮ ಅಲ್ಲ, ಪರಿಶುದ್ಧವಾದ ಸ್ನೇಹ. ಈ ದಿನ ನನಗೂ ವಿಕ್ರಮ್ಗೂ ತುಂಬಾ ಮುಖ್ಯವಾದ ದಿನ. ಯಾಕೆ ಹೇಳು? ನಾನಂತೂ ಪಪ್ಪ ಅಮ್ಮ ತೋರಿಸಿದ ಹುಡುಗನ ಜೊತೆ ನಿಶ್ಚಿತಾರ್ಥ ಮಾಡ್ಕೊಂಡೆ. ಇನ್ನು ವಿಕ್ರಮ್ ತಾನು ಪ್ರೀತಿಸಿದ ಹುಡುಗಿಗೆ ಪ್ರಪೋಸ್ ಮಾಡ್ತಿದ್ದಾನೆ. ನಿಂಗೆ ಖುಷಿ ಆಗ್ತಿಲ್ವೇನೆ?
ಖುಷಿ ಆಗದೆ ಇರುತ್ತಾ ವೇದ? ನನ್ನ ತಮ್ಮ ಅವನ್ ಪ್ರೀತಿಸಿರೋ ಹುಡುಗಿನೇ ಮದುವೆ ಆಗ್ತಾನೆ ಅಂದ್ರೆ ನಾನು ಖುಷಿನೇ ಅಲ್ವಾ?
ನನ್ಗಂತೂ ಅವ್ನು ಎಲ್ಲಿ ಒಂಟಿ ಆಗ್ಬಿಡ್ತಾನೋ ಅಂತ ಸಿಕ್ಕಾಪಟ್ಟೆ ಸಂಕಟ ಆಗ್ತಿತ್ತು ಕಣ. ಇನ್ಫ್ಯಾಕ್ಟ್ ನೀನು ಮದುವೆ ಆದ್ರೇನೆ ನಾನು ಮದುವೆ ಆಗೋದು ಅಂತ ಹೇಳಿದಕ್ಕೆ ನಾನು ಈ ಮದುವೆಗೆಲ್ಲ ಒಪ್ಕೊಂಡಿದ್ದು. ಅವ್ನು ಪ್ರೀತಿಸಿದ ಹುಡುಗಿ ಜೊತೆ ಅವ್ನ ಮದುವೆ ಆಗಿ ಖುಷಿ ಖುಷಿಯಾಗಿದ್ರೆ ನನ್ಗೆ ಅಷ್ಟೇ ಸಾಕು ಕಣ. ಅಮ್ಮನ ಪ್ರೀತಿ ಅಂತೂ ನನಗೆ ಸಿಗ್ಲಿಲ್ಲ. ಆ ಕೊರಗು ಅವರಲ್ಲಿ ಇನ್ನೂ ಇರಬಾರ್ದು ಕಣ. ಅವ್ನು ಪ್ರೀತಿಸಿದ ಹುಡುಗಿ ಅವನಿಗೆ ಸಿಕ್ಕಿಬಿಟ್ರೆ ಸಾಕು.
ಯಾಕ ಮಾಡ್ತಿದ್ಯಾ? ಅಮ್ಮ ಏನಾದರೂ ಬೈತ್ರ? ವಿಶ್ವ ಏನಾದರೂ ಅನ್ನ?
ಅಣ್ಣ, ಯಾವುದೇ ಕಾರಣಕ್ಕೂ ವಿಶ್ವನ್ ಜೊತೆ ವೇದ ಮದ್ವೆ ನಡಿಬಾರ್ದು. ಹೇಗಾದ್ರೂ ಮಾಡಿ ಈ ಮದ್ವೆ ನಿಲ್ಸಣ್ಣ.
ಯಾಕೆ?
ಯಾಕಂದ್ರೆ ವಿಶ್ವ ಒಳ್ಳೆಯವನಲ್ಲ. ವೇದ ಬಾಳ ಹಾಳಾಗ್ಬಾರ್ದಂದ್ರೆ ಈ ಮದ್ವೆ ನಿಲ್ಲೇಬೇಕು.
ನನ್ಗೆ ಅರ್ಥ ಆಗ್ತಿಲ್ಲ.
ನಮ್ಮಣ್ಣ ಒಂದು ಹುಡ್ಗಿನ ಪ್ರೆಗ್ನೆಂಟ್ ಮಾಡಿ ಮೋಸ ಮಾಡಿದಾನೆ. ಆ ಹುಡ್ಗಿ ಸೂಸೈಡ್ ಮಾಡ್ಕೊಳಕ್ಕೂ ಹೋಗಿದ್ಲಣ್ಣ. ಮದ್ವೆ ಆಗು ಅಂದ್ರೆ ಅಬಾರ್ಷನ್ ಮಾಡ್ಸು ಅಂತಿದ್ದಾನಂತೆ ಅಣ್ಣ. ನನ್ ಮಾತೇನಾದ್ರೂ ಕೇಳಿಲ್ಲ ಅಂದ್ರೆ ಸುಳ್ಳು ಕೇಸ್ ಹಾಕಿ ಜೈಲ್ಗೆ ಹಾಕ್ಸ್ತೀನಿ ಅಂತ ಹೇಳ್ತಿದ್ದಾನೆ. ಆ ಹುಡ್ಗಿ ಬೇರೆ ಯಾರು ಅಲ್ಲ ಅಣ್ಣ, ನನ್ ಫ್ರೆಂಡ್ ಪ್ರಿಯಾ. ಅದಕ್ಕೆ ಇವನ್ ಆಟ ಎಲ್ಲ ಗೊತ್ತಾಯ್ತು. ಇಲ್ಲಾಂದ್ರೆ ಒಳಗಿಂದೊಳಗೆ ಎಲ್ಲ ಮುಚ್ಚಾಕ್ಬಿಡ್ತಿದ್ದ. ನಮ್ಮಣ್ಣ ಸಣ್ಣ ಪುಟ್ಟದಾಗಿ ಅಲ್ಲಲ್ಲಿ ಫ್ರಾಡ್ ಮಾಡ್ತಾನೆ ಅಂತ ಅವ್ರಿವ್ರ ಹತ್ರ ಕೇಳಿದ್ದೆ. ಆದ್ರೆ ಇಷ್ಟು ದೊಡ್ಡ ಫ್ರಾಡ್ ಅಂತ ಗೊತ್ತಿರ್ಲಿಲ್ಲ ಅಣ್ಣ.
ಅಂದ್ರೆ ವಿಶ್ವ ವೇದನೆ ಮೋಸ ಮಾಡಕ್ ಕೊಟ್ಟಿದ್ದಾನೆ.
ಹೌದು ಅಣ್ಣ, ವೇದನ್ ಮನೆಯವರು ಇವ್ನು ತುಂಬಾ ಒಳ್ಳೆಯವರು ಅಂತ ನಂಬಿದ್ದಾರೆ. ಅವ್ರಷ್ಟೇ ಅಲ್ಲ, ಅಮ್ಮನ್ಗೂ ಇವ್ನ್ ನಿಜ ಬಣ್ಣ ಗೊತ್ತಿಲ್ಲ.
ಈ ವಿಷಯ ಅಮ್ಮನ್ ಗೊತ್ತಾ?
ಹೇಗೆ ಹೇಳಿ ಅಣ್ಣ, ಅಮ್ಮಂಗೆ ಕೆಟ್ಟ ಕೆಲ್ಸ ಮಾಡೋರ್ ಕಂಡ್ರೇನೆ ಆಗಲ್ಲ. ಎಷ್ಟು ಆಸೆ ಇಟ್ಕೊಂಡು ಪೊಲೀಸ್ ಜಾಬ್ ಸಿಗೋ ಥರ ಮಾಡಿದ್ಲು ಗೊತ್ತಾ? ಆದ್ರೆ ಈಗ ಬೇಲಿನೇ ಎದ್ದು ಹೊಲ ಮೇಯ್ತಿದೆ ಅಂತ ಗೊತ್ತಾದ್ರೆ ಅಮ್ಮ ಸತ್ತೇ ಹೋಗ್ತಾಳೆ.
ಬೇಡ, ಯಾವುದೇ ಕಾರಣಕ್ಕೆ ಈ ವಿಷಯ ಹೇಳಕ್ ಹೋಗ್ಬೇಡ.
ಅದಕ್ಕೆ ಅಲ್ವಾ ಏನ್ ಮಾಡೋದು ಅಂತ ಗೊತ್ತಿಲ್ದೆ ನಿಮ್ಮ ಹತ್ರ ಓಡ್ಕೊಂಡ್ ಬಂದಿದ್ದು. ಅಣ್ಣ, ನನ್ನ ಫ್ರೆಂಡ್ ನಿಜವಾಗ್ಲೂ ಪಾಪದವಳಣ್ಣ. ಮನೇಲಿ ಬಡ್ತನ ಅಂತ ಊರಿಂದ ಊರಿಗೆ ಬಂದು ಕೆಲಸ ಮಾಡ್ಕೊಂಡು ಓದ್ತಿದ್ದಾಳೆ. ಅವಳಿಗೆ ನೀನೇ ನ್ಯಾಯ ಕೊಡಿಸ್ಬೇಕು, ಪ್ಲೀಸ್.
ಸರಿ, ನಾನು ನೋಡ್ಕೋತೀನಿ, ನೀನೇನು ತಲೆ ಕೆಡಿಸ್ಕೋಬೇಡ.
ನಿಜವಾಗ್ಲೂ ಈ ಮದ್ವೆ ನಿಲ್ಲಿಸ್ತೀಯ ತಾನೆ?
ಈ ಮದುವೆಯಿಂದ ಇಬ್ಬರ ಲೈಫ್ ಹಾಳಾಗುತ್ತೆ. ಒಂದು ನಿನ್ನ ಫ್ರೆಂಡ್ ಇತ್ತು, ಇನ್ನೊಂದು ನನ್ನ ಫ್ರೆಂಡ್ ಇತ್ತು. ಯಾವುದೇ ಕಾರಣಕ್ಕೂ ಈ ಮದುವೆ ಆಗೋದಕ್ಕೆ ನಾನು ಬಿಡಲ್ಲ.
ಆದ್ರೆ ಒಂದ್ ಮಾತು, ಈ ವಿಷಯ ನಮ್ಮಿಬ್ಬರ ಮಧ್ಯೆನೇ ಇರಬೇಕು. ಮುಖ್ಯವಾಗಿ ಅಮ್ಮನಿಗೆ ಗೊತ್ತಾಗ್ಲೇಬಾರ್ದು. ಪ್ರಮಾಣ ಮಾಡು.
ವೇದ ಭಾಳ ಹಾಳಾಗ್ಬಾರ್ದಂದ್ರೆ ಈ ಮದ್ವೆ ನಿಲ್ಲೇಬೇಕು. ಯಾವ್ದೇ ಕಾರಣಕ್ಕೂ ವಿಶ್ವನ್ ಜೊತೆ ವೇದ ಮದ್ವೆ ನಡಿಬಾರ್ದು.
ವಿಕ್ರಮ್, ನೀನೇನ್ ಮಾಡ್ತಿದ್ಯಾ ಇಲ್ಲಿ?
ಏನ್ ವಿಕ್ರಮ್?
ಯಾವ ಹೂವು ಯಾರ ಮುಡಿಗೋ ಎಂದು ಗೀಚಿಯಾಗಿದೆ, ಬ್ರಹ್ಮ ಬರೆದ ಲೆಕ್ಕಾಚಾರ ನಾವು ಒಪ್ಪಬೇಕಿದೆ. ನನ್ನ ದಾರಿ ನಿನ್ನ ಸೇರಿ ತುಂಬಾನೇ ಹೊಸದಾಗಿದೆ. Neenadhena Neenadhena ನಿನ್ನೊಂದಿಗೆ ಈ ಜೀವನ. Neenadhena Neenadhena ನಿನ್ನೊಂದಿಗೆ ಈ ಜೀವನ.
ವಿಕ್ರಮ್, ಏನ್ ಮಾಡ್ದೆ ವಿಕ್ರಮ್ ನೀನು?
ಬೇತಾಳ ನನ್ನವಳು, ಬೇತಾಳ ನನ್ನವಳು. ನಾನವಳ ಬಿಟ್ಕೊಡಲ್ಲ, ಯಾರಿಗೂ ಬಿಟ್ಕೊಡಲ್ಲ. ಅವಳು ನನ್ನ ಜೊತೆನೇ ಇರ್ಬೇಕು, ನನ್ನ ಜೊತೆ ಮಾತ್ರನೇ ಇರ್ಬೇಕು. ಈ ಈ ವಿಕ್ರಮ್ ಬದುಕಿದ್ರು ವೇದ ಜೊತೆನೆ, ಸತ್ರು ವೇದರ ಜೊತೆನೆ.
ನಾನು ನಿನ್ನ ಪ್ರೀತಿಸ್ತಿದ್ದೀನಿ, ನೀನು ನನ್ನ ಪ್ರೀತಿಸ್ಬೇಕಷ್ಟೆ. ನನ್ನ ನಿನ್ನ ದೂರ ಮಾಡಕ್ಕೆ ಯಾರಿಂದ ಹೋಗ ನನ್ನ ನಿನ್ನ ದೂರ ಮಾಡಕ್ಕೆ ಯಾರಿಂದ ಹೋಗಲ್ಲ, ಯಾರಿಂದ ಆಗ ಏ ತಾಳ ವಿಕ್ರಮ್.
ಅನುಮಾನದಿಂದ ಅನುರಾಗ ಕೊಂದೆ, ಅನುಗಾಲ ನಿನಗೆ ನೋವನ್ನೇ ತಂದೆ, ಮಾತಿಂದ ಒಡೆದೋಯ್ತು ಮನಸ್ಸೇ, ದಯಮಾಡಿ ನನ್ನನ್ನು ಕ್ಷಮಿಸೇ.
ಇಲ್ಲ, ಇದು ಇದು ನಾನು ಒಪ್ಪಲ್ಲ, ಇದು ನಾನು ಒಪ್ಪಲ್ಲ.
ಹರ ಹರ ಮಹಾದೇವ್. ಹರ ಹರ ಮಹಾದೇವ್, ಹರ ಹರ ಮಹಾದೇವ್, ಹರ ಹರ ಮಹಾದೇವ್.
ಸ್ವರ್ಗದಲ್ಲಿ ಆದ ಮದುವೆಗೆ ಭೂಮಿಯಲ್ಲಿ ಸಾಕ್ಷಿಗಳು. <laughs> ದೇವರು ಮಾಡಿಸಿದ ಮದುವೆಗೆ ಮನುಷ್ಯನೆಂಬ ಪ್ರತ್ಯಕ್ಷದರ್ಶಿಗಳು. ಇಲ್ಲಿ ಯಾವ ಘಟನೆಯೂ ಆಕಸ್ಮಿಕವಲ್ಲ, ಎಲ್ಲವೂ ಪೂರ್ವ ನಿಯೋಜಿತ. ಈ ಬಂಧ ಬಲವಂತದ ಬಂಧನ ಅಲ್ಲ, ಇದು ವಿಧಿ ಲಿಖಿತ. ಇದೇ ನಿನ್ನ ಹಣೆ ಬರಹ. ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ. ಋಣವಿಲ್ಲದೆ ಒಂದು ಇಡೀ ಅನ್ನನು ಕೂಡ ದಕ್ಕೋದಿಲ್ಲ. ಅಂಥದ್ರಲ್ಲಿ ಸಂಬಂಧಗಳು ದಕ್ತವ ತಾಯೇ. ಇದು ಶಿವಶಕ್ತಿಯರ ಸಮಾಗಮ, ಪ್ರಕೃತಿ ಮತ್ತು ಪುರುಷನ ಐಕ್ಯ. ನೀನು ಅವನ ಜೊತೆನೇ ಬಾಳಬೇಕು, ಅವನ ಜೊತೆನೇ ಬದುಕಬೇಕು. ನೀನು ಇವನ ಜೊತೆ ಇಲ್ಲದಿದ್ದರೆ ಇವನ ಜೀವಕ್ಕೆ ಕಂಟಕ.
Neenadhena Neenadhena ನಿನ್ನೊಂದಿಗೆ ಈ ಜೀವನ.